ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆ ಶಕ್ತಿ ಯೋಜನೆಯು ಐನೂರು ಕೋಟಿ ಮಹಿಳಾ ಪ್ರಯಾಣಿಕರ ಪ್ರಯಾಣವನ್ನು ತಲುಪುವ ಮುಖಾಂತರ ದೇಶದಲ್ಲಿ ಹೊಸ ಮೈಲುಗಲ್ಲನ್ನು ತಲುಪಿದೆ. ಈ ಸಂಭ್ರಮಾಚರಣೆಯನ್ನು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶ್ರೀ ವಾಸುದೇವ ರೆಡ್ಡಿ ರವರ ಸೂಚನೆ ಮೇರೆಗೆ ಶ್ರೀ ಬೊಮ್ಮನಹಳ್ಳಿ ವಿವೇಕಾನಂದ ಸರ್ಕಲ್ ಬಳಿ ಬಸ್ ಇಂದು ಚಾಲಕರು ಮತ್ತು ನಿರ್ವಾಹಕರಿಗೆ ಸನ್ಮಾನಿಸಿ ಮಹಿಳಾ ಪ್ರಯಾಣಿಕರಿಗೆ ಸಿಹಿ ಹಂಚುವ ಮೂಲಕ ಯಶಸ್ವಿಗೊಳಿಸಿದ್ದೆವು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಶ್ರೀ ರವೀಂದ್ರರವರು, ಅಶ್ವಥ್ ನಾರಾಯಣರವರು, ಕೆಪಿಸಿಸಿ ಸದಸ್ಯರಾದ ಶ್ರೀ ಶ್ರೀನಿವಾಸ್ ಮೂರ್ತಿರವರು, ಶ್ರೀ ಸೈಯದ್ ಸರ್ದಾರ್ ರವರು, ಯುವ ಮುಖಂಡರಾದ ಲೋಕೇಶ್ ರೆಡ್ಡಿರವರು, ಬೊಮ್ಮನಹಳ್ಳಿ ವಾರ್ಡ್ ಅಧ್ಯಕ್ಷರಾದ ಸಂಪಂಗಿರವರು, ದೇವರ ಚಿಕ್ಕನಹಳ್ಳಿ ವಾರ್ಡ್ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ರವರು, ಬಿಳೇಕಹಳ್ಳಿ ವಾರ್ಡ್ ಅಧ್ಯಕ್ಷರಾದ ಶ್ರೀ ವಸಂತ್ವರವರು, ಡಿಸಿಸಿ ಸದಸ್ಯರಾದ ಶ್ರೀ ರಾಜಪ್ಪರವರು, ಶ್ರೀ ಪ್ರದೀಪ್ ರವರು, ಮುಖಂಡರಾದ ಡಿಸಿ ವೆಂಕಟೇಶ್ ರವರು, ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರಾದ ಶ್ರೀ ಯರಬ್ರವರು, ನೀಲಮ್ಮರವರು, ನಾಗರಾಜ್ರವರು, ರಾಜೇಂದ್ರರವರು, ಯುವ ಕಾಂಗ್ರೆಸ್ ಮುಖಂಡರಾದ ಹುಳಿಮಾವು ಶ್ರೀ ಮಂಜುನಾಥ್, ಇಮ್ತಿಯಾಜ್ ರವರು, ಕಾಜಿಬ್ ರವರು, ಹರೀಶ್ ರವರು, ಪವನ್ ರವರು, ಕಾಂಗ್ರೆಸ್ ಮುಖಂಡರಾದ ಶ್ರೀ ಅಯ್ಯಪ್ಪರವರು, ವಾಸುರೆಡ್ಡಿರವರು, ಶ್ಯಾಮ್ ರವರು, ಶ್ರೀಧರ್, ಗಂಗಾಧರ್ ಮೂರ್ತಿ, ಎನ್ಎಸ್ಯುಐ ಮುಖಂಡರಾದ ಶ್ರೀ ಗುರುಪ್ರಸಾದ್ ರವರು, ಜಯನ್, ಪವನ್ ಹಾಗೂ ಹಲವು ಮುಖಂಡರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೂ ಧನ್ಯವಾದಗಳು. ವರದಿ ವೇದಮೂರ್ತಿ, prajapower TV.